ನಾನು ಯಾರೂ ತಪ್ಪು ತಿಳ್ಕೊಳ್ಬಾರ್ದು. ನಾನು ರಾಜಕೀಯ ಮಾತನಾಡ್ಲಿಕ್ಕೆ ಬಂದಿಲ್ಲ ಇಲ್ಲಿ, ಯಡಿಯೂರಪ್ಪನ ಹೊಗಳಲಿಕ್ಕೆ ಬಂದಿಲ್ಲ ಇಲ್ಲಿ. ಅವ್ರ ಮಗ ಅಧ್ಯಕ್ಷ ಮಾಡೋದು, ನನಗೆ ಫೋನ್ ಮಾಡಿ ನನ್ನ ಮಗನಿಗೆ ಆಶೀರ್ವಾದ ಮಾಡು ಅಂದರು. ಆನಂದವಾಗಿ ಮಾಡ್ತೀನಿ. ನಮ್ಮ ಮನೆಗೆ ಬಂದರು ವಿಜಯೇಂದ್ರನಿಗೆ ಆಶೀರ್ವಾದ ಮಾಡು. ಹಿರಿಯವನು, 91 ವಯಸ್ಸು ನನಗೆ, ನಾನು ಏನು ಮಾಡಬಲ್ಲೆ, ನನಗೇನು ಶಕ್ತಿ ಇದೆ? ಆಶೀರ್ವಾದ ಮಾಡು ಅಂದ್ರೆ ಮಾಡ್ತೀನಿ. ನನ್ನ ಮೊಮ್ಮಗ ಇದ್ದಾಗಿದ್ದಾನೆ ವಿಜಯೇಂದ್ರ, ತುಂಬ ಸಂತೋಷ. ಒಂದು ಮಾತನ್ನು ಹೇಳ್ತೇನೆ, ಯಾರು ಈ ರಾಜ್ಯದಲ್ಲಿ ಮುಖ್ಯಮಂತ್ರಿ ಆಗಿದ್ದರು, ವಿರೋಧ ಪಕ್ಷದ ನಾಯಕರಾಗಿದ್ದರು, ಅವ್ರನ್ನ ವಾಪಸ್ ತರ್ತಕ್ಕಂಥ ಆ ಛಲ ಇದೆಯಲ್ಲ, ಅವ್ರ ಹೆಸರು ಹೇಳೋದಿಲ್ಲ. ಯಡಿಯೂರಪ್ಪನವರೇ, ಆ ಛಲಕ್ಕೆ ನಿಮಗೆ ನಾನು ತುಂಬ ಮೆಚ್ಕೊಳ್ತೇನೆ. ಆದ್ದರಿಂದ ಅವರ ಹೆಸರು ಯಾಕೆ ಹೇಳಲಿಲ್ಲ ಅಂದರೆ, ಇದು ರಾಜಕೀಯ ವೇದಿಕೆ ಅಲ್ಲ, ಅದನ್ನು ಹೆಸರು ಹೇಳಲಿಲ್ಲ ಅಷ್ಟೇ. ನಿಮಗೂ ಅರ್ಥ ಆಗುತ್ತೆ, ಜನಕ್ಕೂ ಅರ್ಥ ಆಗುತ್ತೆ, ವೇದಿಕೆಯಲ್ಲಿ ಕುಳಿತಿರ್ತಕ್ಕಂಥ ಎಲ್ಲ ಸದ್ಗುರುಗಳಿಗೆ ಅರ್ಥ ಆಗುತ್ತೆ. ಆ ಛಲವಾದಿನಿ, ನಿಮ್ಮನ್ನು ಮೆಚ್ಕೊಳ್ತೇನೆ. ಜೀವನದಲ್ಲಿ ಅವರು ಮಂಡ್ಯ ಜಿಲ್ಲೆಯವರೇನೆ, ನಾನು ಪಕ್ಕದ ಜಿಲ್ಲೆ.
ಇದು wrightnews.